ಹಾಯ್ ಎಲ್ಲರಿಗೆ, Simple tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, NMMS ಮತ್ತು NTSE ಎಕ್ಸಾಮ್ಗೆ ಸಂಬಂಧಪಟ್ಟಂತ ನಾನು ಡೈರೆಕ್ಷನ್ಸ್ ರಿಲೇಟೆಡ್ ಭಾಗ 1 ಒಳಗಡೆ ಒಂದಿಷ್ಟು ಕ್ವಶನ್ಸ್ಗಳನ್ನ ಬಿಡಿಸಿದೆ. ಇಲ್ಲಿ ಇನ್ನೊಂದಿಷ್ಟು ಡೈರೆಕ್ಷನ್ಸ್ ರಿಲೇಟೆಡ್ ಪ್ರಶ್ನೆಗಳಿದಾವ. ಈ ಪ್ರಶ್ನೆಗಳನ್ನ ಯಾವ ತರ ನಾನು ಬಿಡಿಸ್ತೀನಿ ಅಂತೇಳಿ ಈ ವಿಡಿಯೋನ ಏನಂತ ನೋಡ್ರಿ, ಎಲ್ಲಾ ಪ್ರಶ್ನೆಗಳು ನಿಮ್ಗೆ ಗೊತ್ತಾಗ್ತವ. ಹಾಗಾದ್ರೆ ಕ್ವಶನ್ಸ್ ಯಾವ ತರ ಇದಾವು ಅಂತೇಳಿ ನಾವಿಲ್ಲಿ ಡಿಸ್ಕಸ್ ಮಾಡ್ಕೊತ ಬಂದಾಗ, ಗ್ರಾಮ್ ಕ್ಯೂ ಯು ಪಿ ಗ್ರಾಮದ ಉತ್ತರಕ್ಕಿದೆ. ಕ್ಯೂ ಗ್ರಾಮವು ಪಿ ಗ್ರಾಮದ ಉತ್ತರಕ್ಕಿದೆ. ಆರ್ ಗ್ರಾಮವು ಕ್ಯೂ ಗ್ರಾಮದ ಪೂರ್ವದಲ್ಲಿದೆ. ಎಸ್ ಗ್ರಾಮವು ಪಿ ಗ್ರಾಮದ ಎಡಭಾಗದಲ್ಲಿದೆ. ಆರ್ ಗ್ರಾಮಕ್ಕೆ ಸಂಬಂಧಿಸಿದಂತೆ ಎಸ್ ಗ್ರಾಮವು ಯಾವ ದಿಕ್ಕಿನಲ್ಲಿದೆ ಅಂತ ಪ್ರಶ್ನೆ ಇದೆ. ಈ ತರ ಕೊಟ್ಟ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಾಗ ನಮ್ಗೆ ಓದ್ದಾಗ ಗೊತ್ತಾಗಲ್ಲ. ಇದನ್ನ ನಕ್ಷೆ ಹಾಕೋತ ಹೋಗ್ಬೇಕು. ಯಾವ ತರ ಇಲ್ಲಿ ನೋಡ್ರಿ, ಕ್ಯೂ ಗ್ರಾಮವು ಪಿ ಗ್ರಾಮದ ಉತ್ತರಕ್ಕಿದೆ ಅಂತ. ಈ ಕ್ಯೂ ಗ್ರಾಮ ಪಿ ಗ್ರಾಮದ ಉತ್ತರಕ್ಕಿದೆ ಅಂದ್ರೆ ಪಿ ಗ್ರಾಮ ಇಲ್ಲಿದೆ ಅಂತ ತಿಳ್ಕೊಳ್ರಿ. ಪಿ ಗ್ರಾಮ ಇಲ್ಲಿದೆ ಅಂದ್ರ ಈ ಕ್ಯೂ ಐತಲ್ಲ, ಈ ಪಿ ಗ್ರಾಮದ ಉತ್ತರಕ್ಕಿದೆ ಅಂತ. ಪಿ ಗ್ರಾಮದ ಉತ್ತರಕ್ಕೆ ಏನಾಗುತ್ತೆ ಅಂದ್ರೆ ಕ್ಯೂ ಅಂದ್ರೆ ಪಿದ ಮೇಲೆ ಕ್ಯೂ ಬರ್ಬೇಕು, ಇಷ್ಟು ಹಾಕೋಬೇಕು. ಇದಾದ ನಂತರ ಆರ್ ಗ್ರಾಮವು ಕ್ಯೂ ಗ್ರಾಮದ ಪೂರ್ವದಲ್ಲಿದೆ. ನೋಡ್ರಿ, ಆರ್ ಗ್ರಾಮ ಕ್ಯೂ ಗ್ರಾಮವು ಆರ್ ಗ್ರಾಮವು ಈ ಕ್ಯೂ ಇಲ್ಲೈತಿ. ಹಾಗಾದ್ರೆ ಆರ್ ಗ್ರಾಮವು ಕ್ಯೂ ಗ್ರಾಮದ ಪೂರ್ವದಲ್ಲಿದೆ. ಈ ಕ್ಯೂ ಗ್ರಾಮದ ಪೂರ್ವದಲ್ಲಿ ಯಾವ್ದು ಅಂತ ಆರ್ ಅಂತ. ಹಾಗಾದ್ರೆ ಆರ್ನಲ್ಲಿ ಹಾಕೋಬೇಕಪ್ಪ ಅಂದ್ರ ಇಲ್ಲಿ ಹಾಕೋಬೇಕು. ಇನ್ನು ನೆಕ್ಸ್ಟ್ ನೋಡ್ರಿ, ಈ ಎಸ್ ಗ್ರಾಮವು ಪಿ ಗ್ರಾಮದ ಎಡಭಾಗದಲ್ಲಿದೆ. ಎಸ್ ಗ್ರಾಮವು ಪಿ ಗ್ರಾಮದ ಎಡಭಾಗದಲ್ಲಿದೆ. ಪಿ ಇಲ್ಲೈತಿ, ಎಸ್ ಎಲ್ಲಿ ಹೋಗ್ಬೇಕು? ಎಡಭಾಗ ಅಂದಾಗ ಈ ಸೈಡ್ ಎಡಭಾಗದಲ್ಲಿ ಎಸ್ ಇಲ್ಲಿದೆ, ಎಸ್ ಇಲ್ಲಿದೆ. ಆರ್ ಗ್ರಾಮಕ್ಕೆ ಸಂಬಂಧಿಸಿದಂತೆ, ಈ ಆರ್ ಗ್ರಾಮಕ್ಕೆ ಸಂಬಂಧಿಸಿದಂತೆ ಎಸ್ ಗ್ರಾಮ, ಈ ಎಸ್ ಗ್ರಾಮ ಇಲ್ಲೈತಿ. ಆರ್ ಗ್ರಾಮಕ್ಕೆ ಸಂಬಂಧಿಸಿದಂತೆ ಎಸ್ ಗ್ರಾಮ ಯಾವ ದಿಕ್ಕಿನಲ್ಲಿದೆ ಅಂತ ಅಂದ್ರ ಆರಕ್ಕ ಈ ಎಸ್ ಯಾವ ದಿಕ್ಕಿನಲ್ಲಿದೆ? ಇದು ಯಾವ ದಿಕ್ಕಿದೆ? ಇದು ಯಾವ ದಿಕ್ಕಪ್ಪ ಅಂದ್ರ ನೀವು ಆ ಡೈರೆಕ್ಷನ್ಸ್ ತೆಗಿಯೋತ್ನಾಗ ಇದು ನೋಡ್ರಿ, ಈ ತರ ಉಪದಿಕ್ಕುಗಳನ್ನು ಬರೀತ್ರಿ. ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ವಿ ಇ ಎನ್ ಎ ಅಂತೆ. ಎನ್ ಅಂದ್ರೆ ಇದು ಯಾವ ದಿಕ್ಕಿದು? ಈ ತರ ಐತಲ್ಲ. ಹಾಗಾದ್ರೆ ಈ ತರ ಐತಪ್ಪ ಅಂದ್ರ ಇದು ದಿಕ್ಕು ಯಾವ್ದು? ನೈಋತ್ಯ. ಹೀಗಾಗಿ ಆಪ್ಷನ್ಸ್ ಯಾವ್ದಪ್ಪ ಅಂದ್ರ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಪಿ ಗ್ರಾಮಕ್ಕೆ ಆರ್ ಗ್ರಾಮಕ್ಕೆ ಸಂಬಂಧಿಸಿದಂತೆ ಈ ಎಸ್ ಆರಕ್ಕ ಯಾವ ದಿಕ್ಕಿನಲ್ಲಿದೆಯಪ್ಪ ಅಂದ್ರ ನೈಋತ್ಯ ದಿಕ್ಕಿನಲ್ಲಿ ಅದು ಕಂಡು ಬರ್ತದ. ಇದು ಫಸ್ಟ್ ಕ್ವಶನ್ಸ್. ಇನ್ನ ನೆಕ್ಸ್ಟ್ ಪ್ರಶ್ನೆ ಸರ, ಇಲ್ಲಿ ಇನ್ನೊಂದ್ ತರ ಪ್ರಶ್ನೆ ಇದೆ. ಇವೆಲ್ಲ ಕ್ವಶನ್ಸ್ ಸ್ಟೇಟ್ಮೆಂಟ್ಗಳು ದೊಡ್ಡದಿರ್ಬೇಕು, ಬಟ್ ಕ್ವಶನ್ಸ್ ಬಿಡಿಸ್ಕೋತಾ ಈ ಜಾಗೆ ನಾವು ಬಿಡಿಸ್ಕೋತಾ ಹೋಗ್ಬೇಕು. ಉಮೇಶ್ ನೇರವಾಗಿ ಪಿ ನಿಂದ 9 ಅಡಿ ದೂರದಲ್ಲಿರುವ ಕ್ಯೂಗೆ ಹೋದರು. ನೋಡ್ರಿ, ಪಿ ನಿಂದ 9 ಅಡಿ ದೂರದಲ್ಲಿರುವ ಕ್ಯೂಗೆ ಹೋದರು. ಅವರು ಯಾವ ದಿಕ್ಕಿಗೆ ಹೋದ್ರು ನನಗೆ ಗೊತ್ತಿಲ್ಲ, ಬಟ್ ಇಲ್ಲೊಂದು ಪಾಯಿಂಟ್ನ ಮಾಡ್ತೀನಿ. ಇಲ್ಲೊಂದು ಪಾಯಿಂಟ್ ಇದೆ. ಹಾಗಾದ್ರೆ ಪಿ ನಿಂದ ಕ್ಯೂಗೆ ಎಷ್ಟು ದೂರ ಅಂತ? 9 ಅಡಿ ದೂರ ಅಂತ. ಇದು ಪಿ ಪಾಯಿಂಟ್. ಇದು ಪಿ ಪಾಯಿಂಟ್ ನಿಂದ ಕ್ಯೂಕ ಎಷ್ಟು ಬಂದ? ಈಗ 9 ಅಡಿ ದೂರ ಬಂದ.
ಹೌದಾ? 9 ಅಡಿ ದೂರ ಬಂದ ಅಂತ ತಿಳ್ಕೊಳ್ರಿ. ನಂತರ ಬಲಕ್ಕೆ ತಿರುಗಿ 4 ಅಡಿ ನಡೆದನು. ನಂತರ ಬಲ ಬಲ ಅಂದ್ರ ಈ ಸೈಡ್ ಬರ್ತೈತನಪ್ಪ ಅಂದ್ರ ಮೇಲಿನ ಲೆಫ್ಟ್, ಇದು ಏನಾಗ್ತೈತೆ ನಮಗೆ ಲೆಫ್ಟ್, ಮೇಲಿಂದು ರೈಟ್. ಹಾಗಾದ್ರೆ ಬಲಕ್ಕೆ ತಿರುಗಿ ಎಷ್ಟಪ್ಪ ಅಂದ್ರ 4 ಅಡಿ. ಬಲಕ್ಕೆ ತಿರುಗಿ 4 ಅಡಿ ನಡೆದನು. ಇದಾದ ನಂತರ ಬಲಕ್ಕೆ ತಿರುಗಿ ಪಿ ಇಂದ ಕ್ಯೂಗೆ ಸಮನಾಗಿರುವ ಅಂತರವನ್ನು ನಡೆದನು. ಹಾಗಾದ್ರೆ ಬಲಕ್ಕೆ ತಿರುಗಿ ಮತ್ತೆ ಬಲಕ್ಕೆ ತಿರುಗ್ತಾನಂತ, ಅಂದ್ರೆ ಲೆಫ್ಟ್ ಇದು ರೈಟ್. ಬಲಕ್ಕೆ ತಿರುಗಿ ಅವ್ರು ಹೇಳ್ತಾರೆ ನೋಡ್ರಿ, ಬಲಕ್ಕೆ ತಿರುಗಿ ಪಿ ಇಂದ ಕ್ಯೂಗೆ ಅಂದ್ರೆ ಪಿ ಇಂದ ಕ್ಯೂಗೆ ಸಮನಾಗಿರುವ ಅಂತರ, ಸಮನಾಗಿರುವ ಅಂತರ ಅಂತಂದಾಗ ಸೇಮ್ ಇದು ಎಷ್ಟಿತ್ತು ಅದೇ ಅಷ್ಟೇ ಅಂತರ, ಅಂದ್ರೆ ಇದನ್ನು ಕೂಡ 9 ಅಡಿ ಅಂತಾನೆ ತಿಳ್ಕೊಬೇಕು ನಾವೀಗ. ಅಂದ್ರೆ ಸಮನಾಗಿರುವ ಅಂತರವನ್ನ ನಡೆದು ಕೊನೆಗೆ ಬಲಕ್ಕೆ ತಿರುಗಿ 3 ಅಡಿ, ಬಲಕ್ಕೆ ತಿರುಗಿ 3 ಅಡಿ ಅಂದ್ರೆ ಇದು ಮೇಲಿನ ಲೆಫ್ಟ ಕೆಳಗಿನ ರೈಟ್. ಬಲಕ್ಕೆ ತಿರುಗಿ ಎಷ್ಟು ಅಡಿ ಅಂತ 3 ಅಡಿ. ಅಂದ್ರೆ 3 ಅಡಿ ಅಂದ್ರೆ ಇದು ಟೋಟಲ್ ಈ ಸೈಡ್ದು 4 ಐತೆ, 3 ಅಡಿ ಅಂದ್ರೆ ಇಷ್ಟು ಬರಲಿ, ಇಲ್ಲಿನ ಒಂದು ಗ್ಯಾಪ್ನ ಕೊಡ್ಬೇಕು. 3 ಅಡಿ ಬಂದ ಈಗ, ಹೌದಾ? 3 ಅಡಿ ನಡೆದನು. ಉಮೇಶನು ಪಿ ಇಂದ ಈಗ ಎಷ್ಟು ದೂರದಲ್ಲಿದ್ದಾನೆ? ಪಿ ಪಾಯಿಂಟ್ ಯಾವ್ದದು? ಪಿ ಪಾಯಿಂಟ್ ಇದು. ಹಾಗಾದ್ರೆ ಅವ ನಿಂತಿದ್ದಲ್ಲಿಗ ಇಲ್ಲಿ ನಿಂತಾನೆ. ಹಾಗಾದ್ರೆ ಇಲ್ಲಿ ನಿಂತ್ರ ಇಲ್ಲಿಗೆ ಎಷ್ಟು ದೂರದಲ್ಲಿದ್ದಾನೆ ಅನ್ನೋದೇ ಪ್ರಶ್ನೆ. ಈಗ ಇಲ್ಲಿ ನಿಂತ್ರ ಇಲ್ಲಿಗೆ ಎಷ್ಟು ದೂರದಾನ? ಇದು 4 ಅದ, ಇದು 3 ಅದ. ಹಾಗಾದ್ರೆ ಇನ್ನ ಎಷ್ಟು ಬೇಕು ನನಗೆ? ಇದು ಬಂದು ಟಚ್ ಆಗ್ಬೇಕಂದ್ರೆ ಇನ್ನ 1 ಅಡಿ ಬೇಕು. ಹಾಗಾದ್ರೆ 1 ಅಡಿ ಏನದನಪ್ಪ ಅಂದ್ರೆ ಆತ ದೂರದಲ್ಲಿದ್ದಾನೆ. ಬಹಳ ಸಿಂಪಲ್ ಪ್ರಶ್ನೆ ಇದು. ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. Directions ರಿಲೇಟೆಡ್ ಭಾಳ ಸಿಂಪಲ್ ಆಗಿ ಏನ್ ಮಾಡ್ಬೋದಪ್ಪ ಅಂದ್ರೆ ನೀವು ಆನ್ಸರ್ಸ್ಗಳನ್ನ ಬಿಡಿಸ್ಕೋಬಹುದು. ಎಲ್ಲ ಚಾಪ್ಟರ್ ಹೇಳಿದ್ದೀನಿ, ತಾವು ನೋಡ್ಕೋಬೇಕು. ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ನೋಡ್ರಿ, ಇದು ಸ್ಟೇಟ್ಮೆಂಟು ಯಾವ ಥರ ಇದೆ, ಸ್ವಲ್ಪ ಸ್ಟೇಟ್ಮೆಂಟ್ ದೊಡ್ಡದು ಅನಿಸ್ತಿರುತ್ತೆ, ಬಟ್ ಸಿಂಪಲ್ ಆಗಿ ಈ ಕ್ವಶನ್ಸ್ನ ಅರ್ಥ ಮಾಡ್ಕೋತಾ ಬರೋದು. ಕ್ವಶನ್ಸ್ ಏನಿದೆ, ಒಂದು ಮಗು, ಕ್ವಶನ್ಸ್ನ ನೋಡ್ರಿ ಕ್ಲಿಯರ್ ಆಗಿ ಕಾಣಿಸುತ್ತೆ ಅಂತ ಅನ್ಕೊಂಡಿದ್ದೀನಿ. ಒಂದು ಮಗು ತನ್ನ ತಂದೆಯನ್ನು ಹುಡುಕಲು ಪೂರ್ವ ದಿಕ್ಕಿನಲ್ಲಿ 90 ಮೀಟರ್ ಹೋದನು. ನಂತರ ಅವನು ಬಲಕ್ಕೆ ತಿರುಗಿ 20 ಮೀಟರ್ ಹೋದನು. ಇದಾದ ನಂತರ ಬಲಕ್ಕೆ ತಿರುಗಿ 30 ಮೀಟರ್ ಹೋದ. ನಂತರ ಅವನು ತನ್ನ ಚಿಕ್ಕಪ್ಪನ ಮನೆಗೆ ತಲುಪಿದನು. ಅವನ ತಂದೆ ಇರಲಿಲ್ಲ. ಅಲ್ಲಿಂದ 100 ಮೀಟರ್ ಉತ್ತರಕ್ಕೆ ಹೋಗಿ ತಂದೆಯನ್ನು ಭೇಟಿಯಾದನು. ಪ್ರಾರಂಭದ ಹಂತದಿಂದ ಅವನು ತನ್ನ ತಂದೆಯನ್ನು ಎಷ್ಟು ದೂರದಲ್ಲಿ ಭೇಟಿಯಾದನು ಅಂತ ಪ್ರಶ್ನೆ ಇದೆ. ಇಷ್ಟೇ ಸಿಂಪಲ್ ಪ್ರಶ್ನೆ. ಇಲ್ಲಿ ನೋಡ್ರಿ, ಒಂದು ಮಗು ತನ್ನ ತಂದೆಯನ್ನು ಹುಡುಕಲು ಪೂರ್ವ ದಿಕ್ಕಿನಲ್ಲಿ 90 ಮೀಟರ್ ಹೋದ. ಇದೊಂದು ಆರಂಭ ಪಾಯಿಂಟ್ ಅಂತ ತಿಳ್ಕೊಳ್ರಿ, ಹೌದಾ? ಇದೊಂದು ಆರಂಭ ಪಾಯಿಂಟ್ ಅಂತ ತಿಳ್ಕೊಳ್ರಿ. ಪೂರ್ವ ದಿಕ್ಕಿನಲ್ಲಿ 90 ಮೀಟರ್ ಹೊಕ್ಕನು ತನ್ನ ತಂದೆಯನ್ನು ಹುಡ್ಕೊಂಡು, ಹಾಗಾಗಿ 90 ಮೀಟರ್ ಈ ಕಡೆ ಚಲಿಸ್ತೇನೆ, 90 ಮೀಟರ್ ಬಂದ. ಇದಾದ ನಂತರ ಅವನು ಬಲಕ್ಕೆ ತಿರುಗಿ 20 ಈ ಕಡೆ ಬರ್ತಾ ಹಿಂಗೆ ಬಂದನಪ್ಪ ಅಂದ್ರೆ ಬಲ ಅಂದ್ರೆ ಕೆಳಗಡೆ ಆಗ್ತದೆ 20 ಮೀಟರ್. ಓಕೆ, 20 ಮೀಟರ್ ಕೆಳಗಡೆ ಬಂದ. 20 ಮೀಟರ್ ಅವನ ಬಲಕ್ಕೆ ತಿರುಗಿ 20 ಮೀಟರ್ ಹೋದನು. ಇದಾದ ನಂತರ ಏನ್ ಮಾಡ್ತಾನೆ, 30 ಮೀಟರ್ ತಿರುಗಿ ನಂತರ ಮತ್ತೆ ಬಲಕ್ಕೆ 30 ಮೀಟರ್. ಬಲ ಅಂತಂದಾಗ ಈ ತರ ಬರ್ತಾನೆ, ಇದು ಲೆಫ್ಟ್ ಇದು ರೈಟ್, 30 ಮೀಟರ್ ಅಂತ 30, ಇದು ಟೋಟಲ್ 90 ಐತಿ. ಹಾಗಾದ್ರೆ ಇಷ್ಟು ಬಂದಪ್ಪ ಅಂದ್ರೆ ಇದು 30 ಅಂತ ತಿಳ್ಕೊಡ್ರಿ. ಇನ್ನ 60 ಹೋಗ್ಬೇಕಮ್ಮ.
ಹೋದ ನಂತರ ಅವನ ತನ್ನ ಚಿಕ್ಕಪ್ಪನ ಮನೆಗೆ ತಲುಪಿದನು. ಆತನ ಚಿಕ್ಕಪ್ಪನ ಮನೆ ಇದು, ಆತನ ಚಿಕ್ಕಪ್ಪನ ಮನೆ ತಲುಪಿದನು. ಅವನ ತಂದೆ ಅಲ್ಲಿ ಏನ್ ಮಾಡಲಿಲ್ಲ, ಇವನ ತಂದೆ ಇಲ್ಲಿ ಇರಲಿಲ್ಲ. ಅಲ್ಲಿಂದ 100 ಮೀಟರ್ ಉತ್ತರಕ್ಕೆ ಹೋದ. 100 ಮೀಟರ್ ಉತ್ತರಕ್ಕೆ ಹೋದ್ನಪ್ಪ ಅಂದ್ರ ನೀವು ಯಾವ ತರ ಚಲಿಸ್ಬೇಕು ಅವನ್ನ? ಇಲ್ಲಿ ನೋಡಿ, 100 ಮೀಟರ್ ಉತ್ತರಕ್ಕೆ ಹೋಗ್ಕಣತ್ತ. ಇಲ್ಲಿಂದ ಇಲ್ಲಿಗೆ ಬಂದ, ಎಷ್ಟು ಬಂದ? ಇದು 20 ಅಂದ್ರೆ ಇದು 20 ಆಗಿರ್ತದೆ. ಇನ್ನ ಎಷ್ಟು ಹೋಗ್ಬೇಕವ? ಇನ್ನ 80 ಹೋಗ್ಬೇಕು. ಅಂದ್ರೆ ಇಲ್ಲಿಂದ 20 ಬಂದ, ಇನ್ನ 100 ಮೀಟರ್ ಹೋಗ್ಬೇಕಂದ್ರೆ ಇನ್ನ ಮ್ಯಾಗ ಎಷ್ಟು ಹೋಗ್ಬೇಕವ? ಟೋಟಲ್ ಆಗಿ 80 ಹೋಗ್ಬೇಕು. ಅವಾಗ ಏನಾಗ್ತತಿ? 100 ಆಗ್ತದೆ. ಓಕೆ, ಅವನ ತಂದೆಗೆ 100 ಮೀಟರ್ ಹೋಗಿ ಅವನ ತಂದೆಗೆ ಹೋಗಿ ಇಲ್ಲಿ ಭೇಟಿಯಾದ. ಈಗ ಭೇಟಿಯಾದನು. ಪ್ರಾರಂಭದ ಹಂತದಿಂದ ಅವನು ತನ್ನ ತಂದೆಯನ್ನು ಎಷ್ಟು ದೂರದಲ್ಲಿ ಭೇಟಿಯಾದನು ಅಂತ ಪ್ರಶ್ನೆ ಇದೆ. ಪ್ರಾರಂಭ ಹಂತ ಯಾವುದದು? ಪ್ರಾರಂಭ ಹಂತ ಇದು, ಅಂತ್ಯ ಯಾವುದು? ಇದು. ಹಾಗಾದ್ರೆ ನಮ್ಮ ಕ್ವಶನ್ಸ್ನ ಕೇಳ್ತಾನೆ, ಇಲ್ಲಿಂತ್ರ ಇಲ್ಲಿಗೆ ಎಷ್ಟು ದೂರದಲ್ಲಿ ಅವ ಆತನ ಅಂತ ಅಷ್ಟೇ. ಓಕೆ, ಇದನ್ನ ನಾವು ಏನು ಮಾಡಕಪ್ಪ ಅಂದ್ರೆ ಪೈಥಾಗೋರಸ್ನ ಪ್ರಮೇಯ ಹಾಕೋಬೇಕು ಸರ. ಮತ್ತು ಇದನ್ನ ಹೆಂಗೆ ಹಾಕೋಬೇಕ್ರಿ? ಟೋಟಲ್ ಸರ್ ಇಲ್ಲಿಂದ ಇದು ಎಷ್ಟೈತಿ ಅಂತ ನೋಡ್ಕೋಬೇಕು. ಸರ್ ಇದು ಆಲ್ರೆಡಿ ಟೋಟಲ್ ಇಷ್ಟು ಎಷ್ಟಿತ್ತು? 90 ಇತ್ತು. ಆಲ್ರೆಡಿ ಇದು 30 ಬಂದದಂದ್ರೆ ಇದು 30 ಇರ್ತದೆ. ಹಾಗಾದ್ರೆ ಇನ್ನ ಇದು ಈ ಕಡೆ ಇಲ್ಲಿಂದ ಇಲ್ಲಿಗೆ ಎಷ್ಟು ಉಳಿತೈತೆ ನೋಡ್ರಿ, 90ರಾಗಿ 30 ಆಗಿದ್ರೆ ಇನ್ನು 60 ಉಳಿತೈತೆ. ಇದು 60 ಉಳಿತೈತೆ. ಹಾಗಾದ್ರೆ ಇಲ್ಲಿಂದ ಇಲ್ಲಿಗೆ ಟೋಟಲ್ 100 ಐತಿ. ಆಲ್ರೆಡಿ ಇಲ್ಲಿಂದ ಇಲ್ಲಿಗೆ ಎಷ್ಟು ಬಂದೈತಿ? 20 ಬಂದೈತಿ. ಇದು 20 ಬಿಟ್ಬಿಡ್ರಿ, ಮ್ಯಾಗಿನ ದಿನ ಎಷ್ಟು ಉಳಿತೈತಿ? 80 ಉಳಿತೈತಿ. ಹಾಗಾದ್ರೆ ಇದು ಎ, ಇದು ಬಿ, ಇದು ಸಿ. ನನಗೆ ಎ ಸಿ ಕಂಡುಹಿಡಿಬೇಕಷ್ಟೇ. ಎ ಸಿ ಕಂಡುಹಿಡಿಬೇಕಪ್ಪ ಅಂದ್ರೆ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ, ಡೈರೆಕ್ಟಲ್ಲಿ A C square is to B square plus B C square ಸೂತ್ರ ಏನು ಹಾಕೋ ಅವಶ್ಯಕತೆ ಇರಂಗಿಲ್ಲ. ಇಲ್ಲಿ ಎಷ್ಟು ಉಳಿದೈತಿ? 80 ಐತೆ, 80ರ ವರ್ಗ ಬರೀರಿ, 80ರ ವರ್ಗ ಪ್ಲಸ್ ಇಲ್ಲಿ ಎಷ್ಟೈತಿ ಈಗ? 60 ಐತಿ, 60ರ ವರ್ಗ ಬರ್ಕೋದಷ್ಟೇ. ನೋಡ್ರಿ, 8ರ ವರ್ಗ ಎಷ್ಟಪ್ಪ ಅಂದ್ರೆ 64, ಇದು 1 0 ಐತಿ, 2 0 ಕೊಡ್ರು. ಪ್ಲಸ್ 6ರ ವರ್ಗ ಎಷ್ಟು? 36. ಇಲ್ಲಿ 6ರ ವರ್ಗ ಎಷ್ಟು? 36. ಇಲ್ಲಿ 1 0 ಐತಿ, ನೀ 2 0 ಕೊಡ್ರಿ. ಹಾಗಾದ್ರೆ 64 1 36 ಎರಡು ಕೂಡಿಸ್ರೆ ಎಷ್ಟಪ್ಪ ಅಂದ್ರೆ 100 ಆಗ್ತದೆ. ಹೌದಾ? ಇಲ್ಲಿ 2 0, ಇಲ್ಲಿ 2 0, ಟೋಟಲ್ ಎಷ್ಟಾಗ್ತದಪ್ಪ ಅಂದ್ರೆ ಇವು 2 0, ಇವು 2 0 ಕೊಟ್ಬಿಡ್ರಿ. ಟೋಟಲ್ ಆಗಿ 60, 64 1 36 ಕೂಡಿಸಿದ್ರೆ 100 ಆಯಿತು. ಇವು 2 0, ಇದು 2 0, ಟೋಟಲ್ ಇದು ಎಷ್ಟಾಯ್ತು ಬಿಡಿ? 10, 100, 1000, 10,000, ಲಕ್ಷ. ಹಾಗಾದ್ರೆ ನಮಗೆ ಎಷ್ಟು ಇದು ಇಷ್ಟು ಬಂತಲ್ಲ, ಇಷ್ಟು ಬಂತಲ್ಲ, ಇದು ಎಷ್ಟು ವರ್ಗ? ಇದು ಎಷ್ಟು ವರ್ಗಪ್ಪ ಅಂದ್ರೆ 100 ವರ್ಗ. ಬೇಕಾದ್ರೆ 100 ವರ್ಗ ಮಾಡೋಣ. 100 ವರ್ಗ, 100 ವರ್ಗ ಎಷ್ಟು? 100 ವರ್ಗ ಕಂಡು ಹಿಡಿಬೇಕಪ್ಪ ಅಂದ್ರೆ 100ನ್ನ 100ರಲ್ಲೇ ಮಲ್ಟಿಪ್ಲಿಕೇಶನ್ಸ್ನ ಮಾಡ್ರಿ. ಹಾಗಾದ್ರೆ ಒಂದು ಒಂದೇ ಒಂದ, ಇಲ್ಲಿ ಎರಡು, ಇಲ್ಲಿ 2 0 ಅದಾವು. ಹಾಗಾದ್ರೆ ನೀ ಎಷ್ಟು 0 ಕೊಡ್ಬೇಕು? 4 0 ಕೊಡ್ಬೇಕು. 1 2 3 4, ಇಲ್ಲಿ 100 ಅದಾವು, ಅದಕ್ಕೆ ನೀನು 4 0 ಕೊಡ್ಬೇಕು. 1 2 3 4 5 6. ಹೌದಾ? ಬೇಕಾದ್ರೆ 100 ವರ್ಗ ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಈ ಥರ ಮಾಡಿರಿ. 100 ಇಂಟು 100 ಮಾಡಿದಾಗ ನೋಡ್ರಿ, ಒಂದು ಒಂದೇ ಒಂದ, ಇಲ್ಲಿ 2 0, ಇಲ್ಲಿ 2 0, ಟೋಟಲ್ ಆಗಿ ಎಷ್ಟು 0 ಆಗ್ತಾವೆ? 4 0 ಆಗ್ತಾವೆ. 10,000, 10,000 ಬಂತ ಇದು.
ಓಕೆ, ನಾನು ಇಲ್ಲಿ ಏನು ಮಾಡೀನಪ್ಪ ಅಂದ್ರೆ ಇಲ್ಲಿ ಒಂದು ಜೀರೋನ ಏನು ಮಾಡಿದ್ದೀನಪ್ಪ ಅಂದ್ರೆ ಹೆಚ್ಚಿಗೆ ಕೊಟ್ಟಿದ್ದೀನಿ. ಇಲ್ಲ, ಇಲ್ಲಿ ಇದನ್ನ ಕೂಡಿಸ್ಬಿಡ್ರಿ. ಕೂಡಿಸಿದಾಗ ಎಷ್ಟು? ಇಲ್ಲಿ ಕೂಡಿಸಿದಾಗ ಏನಾಗ್ತೈತೆ ನೋಡ್ರಿ, 64 1 36. ಈ ಥರ ಕೂಡಿಸೋದಕ್ಕಿಂತ ಇಲ್ಲಿ ನೋಡ್ರಿ, ಈ 0 0ಕ್ಕೆ 0, ನೆಕ್ಸ್ಟ್ 0ಕ್ಕೆ 0, 6 6 4 ಎಷ್ಟಪ್ಪ ಅಂದ್ರೆ 10, ಒಂದು ಕೈಲ 6 3 9 1 10, 10,000 ಆಗ್ತದೆ ಅದು. ಸಾರಿ, 6400 3600 ಎರಡು ಕೂಡಿಸಿದಾಗ ಎಷ್ಟಾಗ್ತೈತಿ? 10,000 ಆಗ್ತದೆ. ಈ 10,000 ಎಷ್ಟರ ವರ್ಗಪ್ಪ ಅಂದ್ರೆ 100ರದ್ದು. ಹಾಗಾದ್ರೆ ಆತ ಎಷ್ಟು ದೂರದಲ್ಲಿ ಇರ್ತಾನಪ್ಪ ಅಂದ್ರೆ AC ಎಷ್ಟಾಗ್ತದಪ್ಪ ಅಂದ್ರೆ 100 ಕಿಲೋಮೀಟರ್ ಅಥವಾ 100 ಮೀಟರ್ದಾಗೈತಿ, 100 ಮೀಟರ್ ಏನಾಗ್ತದಪ್ಪ ಅಂದ್ರೆ ಆತ ದೂರದಲ್ಲಿ ಆತ ತಂದೆಯನ್ನ ಭೇಟಿ ಆಗ್ತಾನೆ. 100 ವರ್ಗ ಎಷ್ಟಪ್ಪ ಅಂದ್ರೆ 10,000 ಆಗ್ತದದು. ಈ 10,000ನ ನೀವೇನು ಮಾಡಿದ್ರಪ್ಪ ಅಂದ್ರೆ ಕಂಡು ಹಿಡ್ಕೊಂಡ್ರೆ ನಮ್ಗೆ AC ಏನಾಗ್ತದಪ್ಪ ಅಂದ್ರೆ 100 ಸಿಗ್ತದ. ಇಲ್ಲಿಕಪ್ಪ ಅಂದ್ರೆ ಇದನ್ನ ಸೂತ್ರದ ಹಾಕಿ ಮಾಡ್ತಿರ್ತಾರೆ. AC square is equal to ಈ ಥರ ಸೂತ್ರ ಹಾಕ್ತಾರೆ. AC square is equal to AB square plus BC square ಅಂತೆ. AB ಅಂದ್ರೆ ಎಷ್ಟಪ್ಪ ಅಂದ್ರೆ ನೋಡ್ರಿ, AB ನಮ್ಗೆ AB ಎಷ್ಟಪ್ಪ ಅಂದ್ರೆ 80, BC ಎಷ್ಟಪ್ಪ ಅಂದ್ರೆ 60. ವರ್ಗ ಮಾಡಿದ್ರು ಅಷ್ಟೇ, ಸೂತ್ರ ಹಾಕುವ ಅವಶ್ಯಕತೆನೂ ಕೂಡ ಇರುವುದು ಇಲ್ಲ. ಓಕೆ, ಇದು ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಇದನ್ನ ಬಿಟ್ರೆ ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ ನೋಡ್ರಿ. ಈ ಪ್ರಶ್ನೆಯನ್ನ ನಾವು ಯಾವ ತರ ಬಿಡಿಸ್ಕೋಬೇಕು? ಪ್ರಶ್ನೆ ಯಾವ ತರ ಇದೆಯಪ್ಪ ಅಂದ್ರೆ, ಒಬ್ಬ ಹುಡುಗ ತನ್ನ ಬೈಸಿಕಲ್ ಅನ್ನ ಉತ್ತರಕ್ಕೆ ಓಡಿಸಿದನು, ನಂತರ ಎಡಕ್ಕೆ ತಿರುಗಿ 1 ಕಿಲೋಮೀಟರ್ ಸವಾರಿ ಮಾಡಿದನು. ನಂತರ ಎಡಕ್ಕೆ ತಿರುಗಿ 1 ಕಿಲೋಮೀಟರ್ ಸವಾರಿ ಮಾಡಿ ಮತ್ತೆ ಎಡಕ್ಕೆ ತಿರುಗಿ 2 ಕಿಲೋಮೀಟರ್ ಸವಾರಿ ಮಾಡಿದನು. ಅವನು ತನ್ನ ಪ್ರಾರಂಭದ ಸ್ಥಳದಿಂದ ಪಶ್ಚಿಮಕ್ಕೆ 1 ಕಿಲೋಮೀಟರ್ ದೂರದಲ್ಲಿದ್ದಾನೆ. ಆರಂಭದಲ್ಲಿ ಅವನು ಉತ್ತರಕ್ಕೆ ಎಷ್ಟು ದೂರ ಸವಾರಿ ಮಾಡಿದನು ಅಂತ ಪ್ರಶ್ನೆ ಇದೆ. ಯಾವ ಥರ ಎಲ್ಲವೂ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಶ್ನೆ. ಒಬ್ಬ ಹುಡುಗ ತನ್ನ ಬೈಸಿಕಲನ್ನು ಉತ್ತರಕ್ಕೆ ಓಡಿಸಿದನು. ಉತ್ತರಕ್ಕೆ ಎಷ್ಟು ಓಡಿಸ್ಯಾನ ಗೊತ್ತಿಲ್ಲ ನನಗೆ, ಇಷ್ಟು ಪಟ್ಟು ಓಡಿಸಿದ. ನಂತರ ಎಡಕ್ಕೆ ತಿರುಗಿ 1 ಕಿಲೋಮೀಟರ್. ಎಡಕ್ಕೆ ತಿರುಗಿಯಪ್ಪ ಅಂದ್ರೆ ಈ ಸೈಡ್ ಲೆಫ್ಟ್, ಇದು ರೈಟ್ ಆಗ್ತದೆ. ಎಡಕ್ಕೆ ತಿರುಗಿ ಎಷ್ಟಪ್ಪ ಅಂದ್ರೆ 1 ಕಿಲೋಮೀಟರ್ ಹೋದ. ಎಡಕ್ಕೆ ತಿರುಗಿ 1 ಕಿಲೋಮೀಟರ್ ಸವಾರಿ ಮಾಡಿ ಮತ್ತೆ ಎಡಕ್ಕೆ ತಿರುಗಿ 2 ಕಿಲೋಮೀಟರ್ ಹೋದ. ಮತ್ತೆ ಎಡಕ್ಕೆ ತಿರುಗಿ ಇದು ಲೆಫ್ಟ್, ಮ್ಯಾಗಿನ ರೈಟ್. ಹಾಗಾದ್ರೆ ಎಡಕ್ಕೆ ತಿರುಗಿ ಎಷ್ಟಪ್ಪ ಅಂದ್ರೆ 2 ಕಿಲೋಮೀಟರ್ ಬಂದ. 2 ಕಿಲೋಮೀಟರ್ ಸವಾರಿ ಮಾಡಿದನು. ಅವನು ತನ್ನ ಪ್ರಾರಂಭ ಸ್ಥಳದಿಂದ ಪಶ್ಚಿಮಕ್ಕೆ 1 ಕಿಲೋಮೀಟರ್ ದೂರದಲ್ಲಿದ್ದಾನೆ. ನೋಡ್ರಿ, ಪ್ರಾರಂಭದಲ್ಲಿ ನೋಡ್ರಿ, ಅವ್ರು ಹೇಳ್ತಾ ಇದ್ದಾರೆ, ಅವನು ತನ್ನ ಪ್ರಾರಂಭ ಸ್ಥಳದಿಂದ, ಇದು ಪ್ರಾರಂಭ ಸ್ಥಳ, ಇದು ಅಂತ್ಯಸ್ಥಳ, ತನ್ನ ಪ್ರಾರಂಭ ಸ್ಥಳದಿಂದ ಪಶ್ಚಿಮಕ್ಕೆ 1 ಕಿಲೋಮೀಟರ್ ದೂರದಲ್ಲಿದ್ದಾನೆ. ಇಲ್ಲಿಂದ ಇಲ್ಲಿಗೆ ಎಷ್ಟು ದೂರದಲ್ಲಿದ್ದಾನಂತ, ಇದು ಒಂದು ಅಂದ್ರೆ ಇದನ್ನು 1 ಕಿಲೋಮೀಟರ್ ದೂರದಲ್ಲಿ ಇರ್ತಾನೆ. 1 ಕಿಲೋಮೀಟರ್ ದೂರದಲ್ಲಿದ್ದಾನೆ. ಆರಂಭದಲ್ಲಿ ಅವನು ಉತ್ತರಕ್ಕೆ ಎಷ್ಟು ದೂರ ಸವಾರಿ ಮಾಡಿದನು ಅಂತೇಳಿ, ಎಷ್ಟು ದೂರ ಸವಾರಿ ಮಾಡಿರ್ಬೋದವ ಸರ್? ಇದು ಎರಡು ಅದ ಅಂದ್ರೆ ಇದರ ಅಪೋಸಿಟ್ ಇಲ್ಲಿ ಸೇಮ್ ಕರೆಕ್ಟ್ ಅದಾನಪ್ಪ ಅಂದ್ರೆ, ಇದು ಎರಡು ಅದ ಅಂದ್ರೆ ಇದನ್ನು 2 ಕಿಲೋಮೀಟರ್ ಆತ ಏನು ಮಾಡಿರ್ಬೇಕಪ್ಪ ಅಂದ್ರೆ ಸ್ಟಾರ್ಟಿಂಗ್ ಚಲಿಸಿರ್ಲೇಬೇಕು. ಹೀಗಾಗಿ ಸರಿಯಾದ ಉತ್ತರ ಏನಪ್ಪ ಅಂದ್ರೆ 2 ಕಿಲೋಮೀಟರ್. ಓಕೆ, ನಕ್ಷೆ ನಮ್ಗೆ ಇದು ಈ ಥರ ಬಂದ್ರೆ ನಮಗೆ ಸರಿಯಾದ ಆನ್ಸರ್ ಆಗ್ತದ. ಈ ಥರ ಪ್ರಶ್ನೆ ಇದೆ ಇದು. ಇನ್ನು ನೆಕ್ಸ್ಟ್ ಇದನ್ನು ಬಿಟ್ರ ಸರ, ಇಲ್ಲೊಂದು ಪ್ರಶ್ನೆ ಇದೆ ನೋಡ್ರಿ. ಕೆಲವು ಹುಡುಗರು ಮೂರು ಸಾಲುಗಳಲ್ಲಿ ಉತ್ತರಕ್ಕೆ ಎದುರಾಗಿ ಕುಳಿತಿದ್ದಾರೆ. ಉತ್ತರಕ್ಕೆ ಮುಖ ಮಾಡಿ ಕುಳಿತಿದ್ದಾರೆ. ಅಂದರೆ ಎ ಮಧ್ಯದ ಸಾಲಿನಲ್ಲಿದ್ದಾನೆ. ಅಂದ್ರೆ ಮೂರು ಸಾಲದ ಉತ್ತರ, ಅಂದ್ರೆ ಮೂರು ಲೈನ್ ಎಳೆದು ಬಿಡ್ತಾನೆ. 1, 2, 3. ಎ ಎಲ್ಲಿದಾನಪ್ಪ ಅಂದ್ರೆ ಎ ಮಧ್ಯದ ಲೈನ್ನಲ್ಲಿ ಅದಾನೆ. ಇಲ್ಲೊಂದು ಪಾಯಿಂಟ್, ಇಲ್ಲಿ ಎ ಅದಾನೆ. ಎ ಮಧ್ಯದ ಸಾಲಿನಲ್ಲಿದ್ದಾನೆ. ಪಿ ಎಂಬುವನು ಎಯ ಬಲಭಾಗದಲ್ಲಿದ್ದಾನೆ. ಪಿ ಎಂಬುವನು ಎ ಬಲಭಾಗದಲ್ಲಿದ್ದಾನಪ್ಪ ಅಂದ್ರೆ ಪಿ ಇಲ್ಲದಾನೆ. ಬಲಭಾಗ ಅಂದ್ರೆ ರೈಟ್ ಸೈಡಿಗೆ ಇಲ್ಲದ ಪಿಯ ಬಲಭಾಗದಲ್ಲಿದ್ದಾನೆ. ಪಿ ಎಂಬುವನು ಎ ಬಲಭಾಗದಲ್ಲಿದ್ದಾನೆ, ಆದರೆ ಅದೇ ಸಾಲಿನಲ್ಲಿದ್ದಾನೆ. ನೋಡ್ರಿ, ಎ ಬಲಭಾಗದಲ್ಲಿದ್ದಾನೆ, ಪಿ ಬಲಭಾಗದಲ್ಲಿದ್ದಾನೆ, ಮತ್ತು ಅದೇ ಸಾಲಿನ ತೊಗೊಂಬಂದಿನಿ ಅವನ. ನೆಕ್ಸ್ಟ್, ಆದರೆ ಅದೇ ಸಾಲಿನಲ್ಲಿದ್ದಾನೆ. ಕ್ಯೂ ಯು ಪಿ ಯ ಸ್ವಲ್ಪ ಹಿಂದೆ ಇದ್ದರೆ ಆರನು ಎ ಯ ಉತ್ತರದಲ್ಲಿದ್ದಾನೆ. ನೋಡ್ರಿ, ಅವ್ರು ಹೇಳ್ತಾರ ಕ್ಯೂ ಯು ಪಿ ಯ ಸ್ವಲ್ಪ ಹಿಂದೆ, ಕ್ಯೂ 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 ಈ ಕ್ಯೂ ಏನದನಪ್ಪ ಅಂದ್ರೆ ಪಿ ಯ ಸ್ವಲ್ಪ ಹಿಂದೆ, ಹಿಂದೆ ಅಂತಂದಾಗ ಹಿಂದಿನ ಲೈನ್ದಾಗ ಕ್ಯೂ ಅದಾನ. ಪಿ ಯ ಸ್ವಲ್ಪ ಹಿಂದೆ ಇದ್ದರೆ ಆರನು ಎ ಯ ಉತ್ತರದಲ್ಲಿದ್ದಾನೆ. ಆರನು ಎ ಯ ಉತ್ತರ, ಎ ಉತ್ತರದಲ್ಲಿ ಆರ್ ಅದನಂತ. ಓಕೆ, ಆರ ಎ ಉತ್ತರದಲ್ಲಿ, ಆರ್ ಮ್ಯಾಗದ, ಎ ಉತ್ತರದಲ್ಲಿದ್ದಾನೆ. ಆರ್ನ ಯಾವ ದಿಕ್ಕಿನಲ್ಲಿ ಕ್ಯೂ ಇರುತ್ತಾನೆ ಅಂತ ಪ್ರಶ್ನೆ ಇದೆ. ನೋಡ್ರಿ, ನಮ್ಗ ಆರ್ನ ಯಾವ ದಿಕ್ಕಿನಲ್ಲಿ ಕ್ಯೂ ಇರ್ತಾನೆ? ನೋಡ್ರಿ, ಆರ್ನ ದಿಕ್ಕಿನಲ್ಲಿ ಕ್ಯೂ ಯಾವ ದಿಕ್ಕಿನಲ್ಲಿ ಇರ್ತಾನೆ ಆರ್ಗೆ ಸಂಬಂಧಪಟ್ಟಂತ. ಇದು ನೋಡ್ರಿ, ಈ ತರ ಹಾಕಿದಾಗ, ಪ್ಲಸ್ ಹಾಕಿದಾಗ ಇದು ನೋಡ್ರಿ, ಇದು ಈ ತರ ಬರತೈತಿ, ಈ ಸೈಡ್ ಬರತೈತಿ. ಅದು ಇದು ಯಾವ ದಿಕ್ಕಿದೆ? ಆಗ್ನೇಯ. ಇದು ಯಾವ ದಿಕ್ಕಪ್ಪ ಅಂದ್ರೆ ಆಗ್ನೇಯ. ಹಾ, VENA NA, ಇದು ಎ ಅಂತ ಬರ್ತೈತೆ. ಹಾಗಾದ್ರೆ ಇದು ಆಗ್ನೇಯ ದಿಕ್ಕು. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೀವು ಚಿತ್ರ ಹಾಕೋದ್ರ ಮೇಲೆ ಇಲ್ಲಿ ಆನ್ಸರ್ ಏನಾಗ್ತದಪ್ಪ ಅಂತ ನಿರ್ಧಾರ ಆಗ್ತಾವೆ. ಓಕೆ, ಭಾಳ ಸಿಂಪಲ್ ಆಗಿನೇ ಚಿತ್ರಗಳನ್ನು ಏನು ಮಾಡಕಪ್ಪ ಅಂದ್ರೆ ಹಾಕ್ಬೇಕಾಗ್ತದ. ನೆಕ್ಸ್ಟ್ ಪ್ರಶ್ನೆ. ಇಲ್ಲಿ ಇನ್ನೊಂದು ಡಿಫ್ರೆಂಟ್ ಪ್ರಶ್ನೆ ಇದೆ ನೋಡ್ರಿ. ಇದನ್ನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಆ ಕ್ವಶನ್ಸ್ಗಳನ್ನ ನಾವು ಬಿಡಿಸೋಣ. ಪ್ರಶ್ನೆ ಏನಿದೆಪ್ಪ ಅಂದ್ರೆ, ಹೇಮಂತ್ ವಿಶ್ವವಿದ್ಯಾನಿಲಯಕ್ಕೆ ಹೋಗುವ, ಸಾರಿ, ಇಲ್ಲಿದೆ. ಹೇಮಂತ ವಿಶ್ವವಿದ್ಯಾನಿಲಯಕ್ಕೆ ಹೋಗುವ ಸಲುವಾಗಿ ಏನ್ ಮಾಡ್ತಾನಪ್ಪ ಅಂದ್ರ, ಪೂರ್ವದಲ್ಲಿದ್ದ ತನ್ನ ಮನೆಯಿಂದ ಪ್ರಾರಂಭಿಸಿ ಒಂದು ಕ್ರಾಸಿಂಗ್ನಲ್ಲಿ ಬಂದನು. ಅಂದ್ರ ಆತನ ಮನೆ ಯಾವ ದಿಕ್ಕಿನಾಗ ಅದ ಅನ್ನೋದು ಗೊತ್ತಾಯ್ತು ನನಗ, ಪೂರ್ವದಲ್ಲಿ ಐತೆ ಅನ್ನೋದು ಗೊತ್ತಾಯ್ತು. ಇದು ಪೂರ್ವದಲ್ಲಿ ಆತನ ಮನೆ ಇತ್ತು. ಆ ಮನೆಯಿಂದ ಆತ ಏನ್ ಮಾಡ್ತಾನಪ್ಪ ಅಂದ್ರ, ತನ್ನ ಮನೆಯಿಂದ ಪ್ರಾರಂಭಿಸಿ ಒಂದು ಕ್ರಾಸಿಂಗ್ನಲ್ಲಿ ಬಂದನು. ಅಲ್ಲಿಂದ ಸುಮ್ಮ ಈ ದಿಕ್ಕಿಗೆ ಬಂದ ಅಂತ ತಿಳ್ಕೊರಿ. ಇಲ್ಲಿ ಬಂದ, ಇಲ್ಲೊಂದು ಕ್ರಾಸಿಂಗ್ ಐತಿ. ಕ್ರಾಸಿಂಗ್ ಅಂದ್ರೆ ಈ ತರ.
ಹೌದಾ? ಈ ಥರ ಒಂದು ಅಡ್ಡ ಅಡ್ಡ ದಾರಿ ಐತಿ. ಈ ಕಡೆ ಮೇಲೆ ಒಂದು ದಾರಿ ಐತಿ, ಕೆಳಗಡೆ ಒಂದು ದಾರಿ ಐತಿ. ಓಕೆ, ಕ್ರಾಸಿಂಗ್ನಲ್ಲಿ ಬಂದನು. ಎಡಭಾಗದ ರಸ್ತೆಯು ರಂಗಮಂದಿರದಲ್ಲಿ ಕೊನೆಗೊಳ್ಳುತ್ತದೆ. ನೋಡ್ರಿ, ಎಡಭಾಗದ ರಸ್ತೆ ಹಿಂಗೆ ಬರ್ತಿರ್ತಾನಪ್ಪ ಅಂದ್ರೆ ಆತನಿಗೆ ಎಡ ಯಾವ್ದಾಗ್ತೈತಿ? ಕೆಳಗಿಂದ ಎಡ ಆಗ್ತದ, ಮೇಲಿಂದ ಬಲ ಆಗ್ತದೆ. ಹಾಗಾದ್ರೆ ಎಡಭಾಗದಲ್ಲಿ, ಹೌದಾ, ತನ್ನ ಎಡಭಾಗದಲ್ಲಿ ಏನಪ್ಪ ಅಂದ್ರೆ ಇಲ್ಲೊಂದು ರಂಗಸ್ಥಳ ಆಗ್ತದೆ. ಯಾವ್ದದು? ರಂಗಮಂದಿರ. ಅಂದ್ರೆ ಇಲ್ಲೊಂದು ರಂಗಮಂದಿರ ಐತಿ. ಆದ್ರೆ ಆ ದಾರಿ ಇಲ್ಲಿಗೆ ಏನಾಗ್ತದಪ್ಪ ಅಂದ್ರೆ ಸ್ಟಾಪ್ ಆಗ್ತದೆ. ಅವ ಇಲ್ಲಿ ಮಟ್ಟ ಬಂದು ಏನ್ ಮಾಡಕ್ ಬರಂಗಿಲ್ಲಪ್ಪ ಅಂದ್ರೆ ಮುಂದೆ ಹೋಗಕ್ ಬರಲ್ಲ ಅವ. ಅಂದ್ರೆ ತನ್ನ ಎಡಭಾಗದ ರಸ್ತೆಯು ರಂಗಮಂದಿರದಲ್ಲಿ ಕೊನೆಗೊಳ್ಳುತ್ತದೆ ಮತ್ತು ನೇರವಾಗಿ ಆಸ್ಪತ್ರೆ ಇದೆ ಅಂತ. ಇಲ್ಲಿ ಬಂದು ನಿಂತಾನಿಲ್ಲ, ನೇರ ಅಂತಂತ ನೋಡ್ರಿ, ಇದು ನೇರ ಸ್ಟೇಟ್, ಅವನ ಅಪೋಸಿಟ್ ಇದು ನೇರ ಅಂದ್ರ ಇಲ್ಲಿ ಏನಾಗುತ್ತ? ಆಸ್ಪತ್ರೆ ಆಗುತ್ತೆ. ಆಸ್ಪತ್ರೆ ನೇರವಾಗಿ ಆಸ್ಪತ್ರೆ ಇದೆ. ಹಾಗಾದ್ರೆ ವಿಶ್ವವಿದ್ಯಾಲಯವು ಈಗ ಅವನ ಯಾವ ದಿಕ್ಕಿನಲ್ಲಿದೆ ಅಂತ ಪ್ರಶ್ನೆ ಇದೆ. ವಿಶ್ವವಿದ್ಯಾಲಯ ಕಾಮನ್ ಸೆನ್ಸ್, ಇದು ಪೂರ್ವ, ಇದು ಪಶ್ಚಿಮಕ್ಕೆ ಆಸ್ಪತ್ರೆ ಐತಿ, ದಕ್ಷಿಣಕ್ಕೆ ರಂಗಮಂದಿರ ಐತಿ, ಇನ್ನು ಉಳಿದಿದ್ದು ಒಂದೇ ಉತ್ತರ. ಉತ್ತರಕ್ಕೆ ಏನಿರ್ತದಪ್ಪ ಅಂದ್ರೆ ವಿಶ್ವವಿದ್ಯಾಲಯ ಇರಬೇಕು. ಹಾಗಾದ್ರೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ ಸಿ ಉತ್ತರ. ಕ್ಲಿಯರ್? ಇದು ಅರ್ಥ ಆಯ್ತು ಅಂತ ಅನ್ಕೊಂಡಿದ್ರಿ. ಈ ಥರ ನಿಮ್ಗೆ NMMS ಮತ್ತು NTSE ಎಕ್ಸಾಮ್ಗೆ ಮತ್ತು ಯಾವುದೇ ಥರ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀರಿ. ಅಲ್ಲಿ ಪ್ರತಿ ಮಂತ್ಲಿ ಏನಾಗ್ತದಪ್ಪ ಅಂದ್ರೆ ಸ್ಕಾಲರ್ಶಿಪ್ಸ್ಗಳು ಬರ್ತಿರ್ತವೆ. ಅದ್ರ ಸಲುವಾಗಿ ಅವ್ರನ್ನ ಶೇರ್ ಮಾಡಿರಿ. ಧನ್ಯವಾದಗಳು.